ಹಾಸನ ಜಿಲ್ಲೆ ಚಂದ್ರ ಮುಂದೆ ನಡೆಯಿತು. ಕೃಷಿ ಅಧಿಕಾರಿಯಾದ ಮೋಹನ್ ಕುಮಾರ್ ಮತ್ತು ಕೃಷಿ ಕಚೇರಿಯ ಸಿಬ್ಬಂದಿಗಳು ಬಹಳ ಅಚ್ಚುಕಟ್ಟಾಗಿ ವಿಜೃಂಭಣೆಯಿಂದ ಸಮಾರಂಭವನ್ನ ಆಯೋಜಿಸಿದ್ರು. ಇದರ ಅಧ್ಯಕ್ಷತೆಯನ್ನ ಶ್ರವಣಬೆಳಗೊಳ ಕ್ಷೇತ್ರದ ಎಂಎಲ್ಎ ಅವರಾದ ಸಿಎನ್ ಬಾಲಕೃಷ್ಣರವರು ವಹಿಸಿಕೊಂಡು ಉದ್ಘಾಟನೆಯನ್ನ ಮಾಡಿದ್ರು. ತಾಲೂಕು ಕಚೇರಿಯಿಂದ ನವೋದಯ ಸರ್ಕಲ್ ರವರಿಗೆ ಎತ್ತಿನ ಬಂಡಿಯ ಮೆರವಣಿಗೆಯ ಚಾಲನೆ ನೀಡಿದ್ರು ಮತ್ತು ಅಧ್ಯಕ್ಷತೆ ವಹಿಸಿಕೊಂಡು ಅಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಸುತ್ತಮುತ್ತಲಿನ ಗ್ರಾಮಸ್ಥರುಗಳಿಗೆ ಹಾಗೂ ರೈತರುಗಳಿಗೆ ಹಿತನುಡಿಯನ್ನ ನುಡಿದ್ರು. ಈ ಸಂದರ್ಭದಲ್ಲಿ ಹಿರಿಯ ರೈತ ಮಹಿಳೆಯರಿಗೆ ಹಾಗೂ ರೈತರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ನುಗ್ಗೇಹಳ್ಳಿ ಕೃಷಿ ಕಚೇರಿಯ ಅಧಿಕಾರಿಗಳಾದ ದಿನೇಶ್ ರವರು ಹಾಗೂ ಮಾನ್ಯ ತಹಸೀಲ್ದಾರರು ಶಂಕರಪ್ಪನವರು, ರೈತ ಸಂಘದ ಅಧ್ಯಕ್ಷರಾದ ರವಿಯವರು ಹಾಗೂ ಇನ್ನು ಮುಂತಾದ ಹಿರಿಯ ರೈತ ಮುಖಂಡರು ಭಾಗವಹಿಸಿದ್ರು. ವರದಿಗಾರ ಶಂಕರೇಗೌಡ ಹುಲಿಕೆರೆ. ವರದಿಗಾಗಿ ಜಾಹೀರಾತುಗಾಗಿ ನಮ್ಮ ಚಾನೆಲ್ ಅನ್ನ ವೀಕ್ಷಿಸಿ.
ನಮ್ಮ ಪಶು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಜ್ಞಾನಪೂರ್ಣ ಜಗಂಜೋ
ಸುಧಾ ಎಂ ಗೌಡ್ರವರಿಗೂ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ
ನಮ್ಮ ಪ್ರೇಮ ಮೇಡಮ್ ರವರು ರೈತ ಸಂಘ ಇವರು ಕೂಡ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಸ್ವಾಗತ ಭಾಷಣ ಮಾಡಲು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ
ಪುಷ್ಪಾರ್ಚನೆ ನಂತರ ರೈತ ಗೀತೆಯನ್ನ ಸುಧಾ ಎಂ.
ಇದ್ರೆ ಹಾಗಾಗಿ ಧನ್ಯವಾದಗಳು ಬಂಧುಗಳೆಲ್ಲರಿಗೂ. ಮೋಹನರಾಜರವರು ಕೂಡ ಹಾಗೆ ಇದರೊಟ್ಟಿಗೆ ಇದ್ದು ಇದರ ಪಾಲು ಅವರು ಕೂಡ ಸಿಗ್ಲಿ ಅಂತ ಹೇಳಿ, ಈಗ ನಿಮ್ಮ ಸಹಕಾರ ಸಿಗ್ಲಿ ಅಂತ ತುಮಕೂರು ಗೋವಿಂದರಾಜ್ ಅವರು ನಮ್ಮ ಮುಖಂಡರು, ಸಾಹಿತ್ಯ ಪರಿಷತ್ ಕಾರ್ಯದರ್ಶಿ ಅವರಿಗೆ ಒಳ್ಳೇದಾಗ್ಲಿ. ಧನ್ಯವಾದಗಳು.
ಚೂರ್ ಸೌಂಡ್ ಕಮ್ಮಿ ಮಾಡ. ಹಾ, ಸಾಕು. ತಾಲೂಕಿನ ಉದ್ದಗಲಕ್ಕೂ ಎಲ್ಲ ರೈತರನ್ನ ಮುಟ್ಟಿ ತನ್ನ ಅನುಭವವನ್ನ ರೈತರೊಂದಿಗೆ ಹಂಚಿಕೊಂಡು ಉತ್ತಮ.
ತಮ್ಮದೇ ಆದಂತಹ ಸಾಧನೆ ಮಾಡಿ ಏಕಕಾಲದಲ್ಲಿ ದ್ವಿದಳೆಯನ್ನು ಬೆಳೆದು ಉತ್ತಮ ಸಾಧನೆಯನ್ನು ಮಾಡಿದಂತಹ ಎಲ್ಲ ರೈತ ಬಾಂಧವರಿಗೆ ಇವ ಈಗ ಸನ್ಮಾನ.
ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲಗಳ ಆಡುತ್ತ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮದ ಪರವರ ಸಾಧನೆಯೋ, ಫಲವನ್ನು ಬಯಸದ ಸೇವೆಯ ಪೂಜೆಯ ಕರ್ಮವೈಹ ಪರ ಸಾಧನೆಯೋ. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿಯ ನೊಳಗವನೇ ಭೋಗಿ.
ನಮ್ಮ ಚನ್ನರಾಯಪಟ್ಟಣ ತಾಲೂಕು ಆಡಳಿತ, ಕೃಷಿ ಇಲಾಖೆ, ಅದೇ ರೀತಿ ಎಲ್ಲ ನಮ್ಮ ರೈತ ಸಂಘಗಳು, ರೈತರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮ ಮೆರವಣಿಗೆಯೊಂದಿಗೆ ವೇದಿಕೆ ಮೇಲೆ ಇವತ್ತು ರಾಗಿ ರಾಶಿ ಪೂಜೆಯೊಂದಿಗೆ ದಿವಂಗತ ಮಾಜಿ ಪ್ರಧಾನಿ ಚರಣ್ ಸಿಂಗ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಚಾಲನೆಯನ್ನು ದೊರೆತಿರುವಂಥ ಈ ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ತಾಲೂಕಿನ ದಂಡಾಧಿಕಾರಿಗಳಾದಂಥ ಶಂಕರಪ್ಪ ಸಾಹೇಬ್ರೆ, ನಮ್ಮ ಕೃಷಿಕ ಸಮಾಜದ ಅಧ್ಯಕ್ಷರಾದಂಥ ಶ್ರೀಯುತ ಉಮೇಶ್ ಅವರೇ, ನಮ್ಮ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆತ್ಮೀಯರಾದಂಥ ಲೋಕಣ್ಣ ಅವರೇ, ಕೆ ಡಿ ಪಿ ಸದಸ್ಯರಾದಂಥ ಯೋಗೀಶ್ ಅವರೇ, ಪುರುಷೋತ್ತಮ್ ಅವರೇ, ಮಧು ಅವರೇ, ರೈತ ಗೀತೆಯನ್ನು ಹಾಡಿ ಈ ಕಾರ್ಯಕ್ರಮ ಮೆರುಗು ಕೊಟ್ಟಂಥ ಸಹೋದರಿ ಸುಧಾರ್ ಅವರೇ, ಮತ್ತೊಬ್ಬರು ರೈತ ಸಂಘದ ಅಧ್ಯಕ್ಷ ಅವ್ರಿಗೂ ಧನ್ಯವಾದಗಳು. ಅದ್ರ ಜೊತೆಗೆ ನಮ್ಮ ಎತ್ತೆರಡು ಎತ್ತಿನ ಗಾಡಿಗಳನ್ನು ಕರೆತಂದು ಈ ಕಾರ್ಯಕ್ರಮದ ಗೌರವವನ್ನು ಹೆಚ್ಚು ಮಾಡಿದ್ದಾರೆ. ಅವರಿರುವರೆಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಗಳನ್ನು ವಿಶೇಷವಾಗಿ ಸಲ್ಲಿಸ್ತಾ, ಇವತ್ತು ಜೈ ಕಿಸಾನ್ ಜೈ ಜವಾನ್ ಎಂಬತಕ್ಕಂಥ ಒಂದು ಘೋಷಣೆಯೊಂದಿಗೆ ರೈತ ಈ ದೇಶದ ಒಂದು ದೊಡ್ಡ ಆಸ್ತಿ, ರೈತರಿಗೆ ಪ್ರೋತ್ಸಾಹಿಸುವಂಥ, ರೈತರಿಗೆ ರಾಜ್ಯ ಕೇಂದ್ರ ಸರ್ಕಾರಗಳಿಂದ ಹೆಚ್ಚು ಉತ್ತೇಜನ ದೊರೆಯುವಂಥ ನಿಟ್ಟಿನಲ್ಲಿ ಈ ಒಂದು ದಿನಾಚರಣೆ ಒಂದು ದೊಡ್ಡ ಮಹತ್ವವನ್ನು ಪಡೆದಿದೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ರವಿಯವರು, ನಮ್ಮ ಗೌಡಯ್ಯನವರ ಸುಪುತ್ರ ರವಿಯಣ್ಣು ಕೂಡ ಬಹುಶಃ ಮೊದಲಿಂದನೂ ಕೂಡ ರೈತರ ಬಗ್ಗೆ ತುಂಬ ಕಾಳಜಿಯನ್ನು ಇಟ್ಕೊಂಡು ಯಾರಾದ್ರೂ ನಮ್ಗೆ ಹೇಳಬೇಕು ಅಂದ್ರೂ ನೇರವಾಗಿ ಹೇಳ ಹೇಳೋಂಥ ಒಂದು ಮನೋಭಾವ. ಕೇಳ್ಕೊತಾ ಏನೋ ಕೇಳಿಲ್ವ ಅನ್ಸುತ್ತೆ, ಕೇಳ್ಕೊತಾ ಇದೀಯಾ ಸ್ವಲ್ಪ ಕೇಳಿ ಕೇಳಿ ಅಂತ ಅದ್ರ ಜೊತೆಗೆ ಯಾವಾಗಲೂ ಕೂಡ ಹೋರಾಟವನ್ನು ಮಾಡ್ಕೊಂಡು ಒಂಚೂರು ನಮಗೆಲ್ಲ ಒಂದು ಶಕ್ತಿಯಾಗಿ, ಯಾಕೆಂದರೆ ಇದ್ದದ್ದಿದ್ದಂಗೆ ಹೇಳ್ಬೇಕು, ಹಂಗಾದಾಗಲೇ ಸರಿಪಡಿಸ್ಕೊಳ್ಳೋಕೆ ಸಾಧ್ಯ ಆಗ್ತದೆ ಯಾವುದೇ ವಿಚಾರಗಳಲ್ಲೂ. ಅವರು ಅಂತ ಅವರು ಮತ್ತು ಮುಂದೆ ಎಲ್ಲ ರೈತ ಸಂಘದ ಎಲ್ಲ ಪ್ರತಿನಿಧಿಗಳಾಗಿ ಇವತ್ತು ಕಾರ್ಯಕ್ರಮ ಪುಟ್ಟೇಗೌಡರು, ನಮ್ಮ ಯೋಗಿಪುರ ಪ್ರಕಾಶ್ ಅವರು, ನಮ್ಮ ಶಂಕರಲಿಂಗೇಗೌಡರು, ಅನೇಕ ಅವರು ಇವರು ಅಂತಲ್ಲ, ಎಲ್ಲರೂ ಕೂಡ ಭಾಗಿಗಳಾಗಿದ್ದೀರಿ. ಅವರೆಲ್ಲ ಧನ್ಯವಾದಗಳು. ಮಂಜು ಅವರು ನಮ್ಮ ಮಾರೇನಹಳ್ಳಿ ಅವನು ಒಳ್ಳೆ ಕೃಷಿ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗಿದೆ. ಬಹುಶಃ ಅದಕ್ಕೆ ಜಾಯಿಂಟ್ ಡೈರೆಕ್ಟರ್ ಆಫ್ ಅಗ್ರಿಕಲ್ಚರ್ ಶ್ರೀಯುತ ಗೊಲ್ಲರ್ ಸರ್ ಅವರು ಬಹುಶಃ ಎಲ್ಲ ವಿಚಾರಗಳನ್ನು ಹೇಳಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಪ್ರಪಂಚದಲ್ಲಿ ಪ್ರಾಪಂಚಿಕ ತಾಪಮಾನ ಹೆಚ್ಚಾಗ್ತಿರುವಂಥ ಹಿನ್ನೆಲೆಯಲ್ಲಿ ಬೆಳೆಗಳನ್ನು ರಕ್ಷಣೆ ಮಾಡುವಂಥ ಒಂದು ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಕೈಲಿದೆ ಅಂತ ನಾವು ಭಾವಿಸಿದ್ದೇವೆ. ಇವತ್ತು ಸಂಶೋಧಕರುಗಳು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ಇಟ್ಕೊಂಡು ಕೂಡ ರಿಸರ್ಚ್ ಮಾಡೋದ್ರ ಮೂಲಕ ರೈತರ ರಕ್ಷಣೆಗೆ ಇವತ್ತು ಆದ್ಯತೆಯನ್ನು ನೀಡ್ತಾ ಇದ್ದಾರೆ. ಆ ರಿಸರ್ಚ್ ಮಾಡ್ತಿರ್ತಕ್ಕಂಥ ಸಂಶೋಧಕರಿಗೆ ಈ ಒಂದು ವೇದಿಕೆ ಮೂಲಕ.